ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಅದು ಮಾದೇವ ಸಿನಿಮಾ ಹಾಗೂ ಎಡಗೈಯೇ ಅಪಘಾತಕ್ಕೆ ಕಾರಣ. ಈ ಎರಡೂ ಸಿನಿಮಾಗಳು ನಮ್ಮ ಕರ್ನಾಟಕ ರಾಜ್ಯದಂತ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಹೆಂಗದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಆದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ, ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಮಾದೇವ ಸಿನಿಮಾ ಕಲೆಕ್ಷನ್ ವಿಚಾರವಾಗಿ ಮಾತಾಡೋಣ. ಕೊನೆಯದಾಗಿ ಎಡಗೈಯೇ ಅಪಘಾತಕ್ಕೆ ಕಾರಣ ಸಿನಿಮಾದ ಕಲೆಕ್ಷನ್ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಹೌದು, ಮಾದೇವ ಸಿನಿಮಾ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ವಿನೋದ್ ಪ್ರಭಾಕರ್ ಅವರು ನಟನೆ ಮಾಡಿರುವಂತಹ ಸಿನಿಮಾ ಅರ್ಥ. ಹಾಗೆ ಒಂದು ಸಿನಿಮಾದಲ್ಲಿ ಸೋನಲ್ ಮಾಟೆ ಅವರು ಕೂಡ ಹೀರೋಯಿನ್ ಆಗಿ ನಟನೆ ಮಾಡಿರುವಂಥದ್ದು. ಇದರ ಜೊತೆಗೆ ಅನೇಕ ಹಿರಿಯ ಕಲಾವಿದರು ಕೂಡ ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿರುವಂಥದ್ದು. ಅದರಲ್ಲಿ ಪ್ರಾಮುಖ್ಯತೆ ಹೊಂದಿರುವಂಥವರು ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್, ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂಥದ್ದು. ಈ ಒಂದು ಸಿನಿಮಾ ಇದೇ ತಿಂಗಳು ಜೂನ್ ಆರನೇ ತಾರೀಕು ರಿಲೀಸ್ ಆಗಿತ್ತು. ಇದಕ್ಕೆ ರಿಲೀಸ್ ಆಗಿ ಒಟ್ಟು ಹದಿನೇಳು ದಿನ ಕಳೆದಿದೆ. ಹದಿನೇಳನೇ ದಿನ ಅಂದ್ರೆ ನಿನ್ನೆ ಒಂದು ಸಿನಿಮಾ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂವತ್ತ ಎರಡು ಲಕ್ಷ ಅಷ್ಟಾಗಿರುತ್ತೆ, ಅಂದ್ರೆ ತರ್ಟಿ ಟೂ ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ಕರ್ನಾಟಕದಲ್ಲಿ ಈ ಹದಿನೇಳು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಕರ್ನಾಟಕದಲ್ಲಿ ಎಷ್ಟಪ್ಪ ಅಂದ್ರೆ ನಾಲ್ಕು ಕೋಟಿ ಐವತ್ತ ಏಳು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ four crores fifty seven lakhs ಅಷ್ಟು ಈ ಒಂದು ಸಿನಿಮಾ ಹದಿನೇಳು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ಒಂದು ಸಿನಿಮಾದ ಅಂದ್ರೆ ಥ್ರೂಔಟ್ ಇಂಡಿಯಾ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಮಾಡ್ತಾ ಇದೆ. ಥ್ರೂಔಟ್ ಇಂಡಿಯಾದಲ್ಲಿ ಹದಿನೇಳು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಮಾದೇವ ಸಿನಿಮಾ ಎಷ್ಟಪ್ಪ ಅಂದ್ರೆ ಐದು ಕೋಟಿ ಹನ್ನೊಂದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫೈವ್ ಕ್ರೋರ್ಸ್ ಲೆವೆನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಅಂದ್ರೆ ಮಾದೇವ ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಸೆವೆಂಟೀನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಇದಾದ ನಂತರ ಇದೀಗ ಎಡಗೈ ಅಪಘಾತಕ್ಕೆ ಕಾರಣ ಈ ಒಂದು ಸಿನಿಮಾ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದಿಗಂತ್ ಅವರು ನಟನೆ ಮಾಡಿರುವಂತಹ ಸಿನಿಮಾ ಇದಾಗುತ್ತೆ. ಈ ಒಂದು ಸಿನಿಮಾದಲ್ಲಿ ನಿರೂಪ್ ಭಂಡಾರಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ಜೊತೆಗೆ ನಿಧಿ ಸುಬ್ಬಯ್ಯನು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಸೊ ಇದರಲ್ಲೂ ಕೂಡ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಅವೈಲೇಬಲ್ ಇರುವಂಥದ್ದು. ಸೊ ಈ ಒಂದು ಸಿನಿಮಾ ರಿಲೀಸ್ ಆಗಿ ಇದೀಗ ಒಟ್ಟು ಹತ್ತು ದಿನ ಕಳೆದಿದೆ. ಈ ಹತ್ತು ದಿನಗಳಲ್ಲಿ ಸೊ ನಿನ್ನೆ ಹತ್ತನೇ ದಿನ ಈ ಒಂದು ಸಿನಿಮಾ ಅಂದ್ರೆ ಎಡಗೈ ಅಪಘಾತಕ್ಕೆ ಕಾರಣ ಹತ್ತನೇ ದಿನಕ್ಕೆ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂರು ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ಹತ್ತು ದಿನಗಳಲ್ಲಿ ಕರ್ನಾಟಕದಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಎಷ್ಟಪ್ಪ ಅಂದ್ರೆ ಅರವತ್ತು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಸಿಕ್ಸ್ಟಿ ಲ್ಯಾಕ್ಸ್ ಅಷ್ಟು ಟೆನ್ ಡೇಸ್ ಅಲ್ಲಿ ಥ್ರೂಔಟ್ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಇದು ಕೂಡ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಮಾಡ್ತಾ ಇದೆ. ಸೊ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಟೆನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಅರವತ್ತ ಆರು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಸಿಕ್ಸ್ಟಿ ಸಿಕ್ಸ್ ಲ್ಯಾಕ್ಸ್ ಅಷ್ಟು ಎಡಗೈ ಅಪಘಾತ ಅಪಘಾತಕ್ಕೆ ಕಾರಣ ಹತ್ತು ದಿನಗಳಲ್ಲಿ ಕಲೆಕ್ಷನ್ ಮಾಡಿದೆ. ಇದೀಗ ಸಮ್ಮರೈಸ್ ಮಾಡಬೇಕು ಅಂದ್ರೆ ಮಾದೇವ ಸಿನಿಮಾ ಥ್ರೂಔಟ್ ಇಂಡಿಯಾಗಳಲ್ಲಿ ಸೊ ಥ್ರೂಔಟ್ ಇಂಡಿಯಾದಲ್ಲಿ ಟೋಟಲ್ ಆಗಿ ಹದಿನೇಳು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಐದು ಕೋಟಿ ಹನ್ನೊಂದು ಲಕ್ಷ, ಅಂದ್ರೆ ಫೈವ್ ಕ್ರೋರ್ಸ್ ಲೆವೆನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಮಾದೇವ ಸಿನಿಮಾ ಸೆವೆಂಟೀನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿದ್ರೆ, ಎಡಗೈಯೇ ಅಪಘಾತಕ್ಕೆ ಕಾರಣ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಟೆನ್ ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಅರವತ್ತ ಆರು ಲಕ್ಷ ಅಷ್ಟಾಗುತ್ತೆ. ಅಂದರೆ ಸಿಕ್ಸ್ಟಿ ಸಿಕ್ಸ್ ಲ್ಯಾಕ್ಸ್ ಅಷ್ಟು ಟೆನ್ ಡೇಸಲ್ಲಿ ಎಡಗೈ ಅಪಘಾತಕ್ಕೆ ಕಾರಣ ಟೋಟಲ್ ಕಲೆಕ್ಷನ್ ಮಾಡಿರುವಂಥದ್ದು. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಸೊ ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋಂಥ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.